ಸಿದ್ಧಗಂಗೆ ಮಠ ಸ್ವಾಮಿಗಳು ಒಂದು ನೂರ ಹನ್ನೆರಡು ವರ್ಷ ಆಗಿ ಬೆಂಗಳೂರು ಹೋದಾಗ ಇವತ್ತು ಕುಂಭಮೇಳಕ್ಕೆ ನಾನು ಗುರುವೀರ ಶೆಟ್ಟಿ ಮಠ ಅಂದ್ರೆ ಬೇರೆ ಅಲ್ಲ, ಮಹಾಲಿಂಗೇಶ್ವರ ಮಠ ಅಂತ ಬೇರೆ ಅಲ್ಲ. ನಾ ಬರ್ಬೇಕಾದ್ರೆ ಒಂದು ಕಾರಣ ಅದ. ಬನ್ನಟ್ಟಿಯೊಳಗೆ ಯಾವಾಗಲೂ ನಾವು ಊರಾಗ ಹೋಗಿಲ್ಲ, ನೋಡೂ ಇಲ್ಲ. ಮೊನ್ನೆ ರಾಂಪುರದವರು ಒಳಗೆ ಕರ್ಕೊಂಡು ಹೋದಾಗ ನನಗೆ ಆಶ್ಚರ್ಯ ಅನಿಸ್ತು, ಶಂಕರ ಸ್ವಾಮಿಗಳು ಅಲ್ಲಿ ಅಂತ ತಿಳ್ಕೊಂಡಿದ್ದೆ ನಾನು. ಇಲ್ಲಿ ಶಂಕರ ಸ್ವಾಮಿಗಳು ನಿಮಗಾಗಿ ಕಂಡಿಲ್ಲ ಅವರು. ಅವ್ರು ಬರಬೇಕಾಗಿದ್ರೆ ಹೆಂಗೆ ಬಂದರು, ಹೆಂಗೆ ಇದ್ರು ಅಂದ್ರೆ ನಮ್ಮ ಗುರುಗಳು ಅವರು ಎಲ್ಲ ಒಂದೇ, ಮೌನಂ ಸಮ್ಮತಿ ಲಕ್ಷಣಂ. ಹಂಗ ಮಹಾಲಿಂಗೇಶ್ವರರು ಅವ್ಯಾತವಾಗಿ ಕೊರವೀರ ಶೆಟ್ಟಿ ಮತ್ತು ಮಹಾಲಿಂಗೇಶ್ವರ ಮಠ ಏಕಾಕಾರ ಇದ್ದವು ಮೊದಲ. ನೀವು ನೋಡಿದ್ರೆ ಎಲ್ಲೋ ಗೊತ್ತಿಲ್ಲ. ನಾನು ಹತ್ತೊಂಬತ್ತು ನೂರ ಮೂವತ್ತೆರಡನೇ ಇಸ್ವಿನ ಹುಟ್ಟಿದ್ದು. ಸಿದ್ದೇಶ್ವರ ಸ್ವಾಮಿಗಳು ನಡೆದಾಡ ದೇವರಾದಂಥ ಸಿದ್ದೇಶ್ವರ ಸ್ವಾಮಿಗಳು ನನಗೆ ಯಾವ ಸ್ವಾಮಿಗಳಲ್ಲ, ನಾನು ಮನುಷ್ಯ ಮಾಡಿದೆ, ನಾನು ನಾಲಾಯಕ ಸ್ವಾಮಿ. ಓಪನ್ ಆಗಿ ಹೇಳ್ಬೇಕಂದ್ರೆ ಹೆಣ್ಣು ಮಕ್ಕಳು ಮಕ್ಕಳು ಎಲ್ಲ ನೀವು ಇದಿರೋದಲ್ಲ, ಭಾಳ ಜೋಪಾನವಾಗಿ ಹೋಗ್ಬೇಕು. ನಮ್ಮ ಮಾಲಿಂಗಪುರ ಮಂಗ್ಯ ಊರದು. ನಾನು ಯಾಕೆ ಹೇಳ್ತೇನಂದ್ರೆ, ಧರ್ಮ, ನೀತಿ, ನ್ಯಾಯ, ನೀತಿ ಅನ್ನೋದು ಎಲ್ಲ ಕಡೆ ವೀರಶೈವ ಲಿಂಗಾಯತ ಅಂತ ಹೊಡೆದಾಡಿ ರಾಜಕೀಯ ಒಳಗೆ ಸತ್ಯಾನಾಶ ಆಗತೈತಿ. ಧರ್ಮ ಒಡೆಯಕತ್ತಾರೆ ಕೆಲವು ಮಂದಿ ಸ್ವಾಮಿಗಳು, ಪಂಚಮಸಾಲಿ, ಪಂಚಾಚಾರ್ಯರು, ವಿರಕ್ತರು, ವಟಬರರು, ಇದು ಯಾವುದೂ ಅಲ್ಲ. ಮಹಾಲಿಂಗನೇರಿ ಒಳಗೆ ಅಂತ ಮಹಾಲಿಂಗೇಶ್ವರ ಪುರಾಣದ ಮತ್ತು ಮೋಡಿ ಒಳಗೆ ನಮ್ಮ ಮಹಾಲಿಂಗೇಶ್ವರರು ಎಷ್ಟನೇ ಇಸ್ವಿಯಾಗ ಬಂದಾರಂದ್ರೆ ರಬಕವಿ ಬನ್ನಟ್ಟಿ ಗೊಂಜಾಳ ಇಡೀ ಊರು ಎದ್ದಿರ್ತೈತೆ ಹನ್ನೊಂದನೇ ಶತಮಾನ. ಅಂಥ ಶಕ್ತಿ ಪವಾಡ ಮಾಡಿದಂಥ ನಮ್ಮ ಶಂಕರ ಸ್ವಾಮಿಗಳು ಕಂಡ್ರೆ ಸಾಮಾನ್ಯ ಪುರುಷರಲ್ಲ ಅವರು. ನಾವು ಸಮ್ಮತಿ ಲಕ್ಷಣ. ನನ್ನ ಎದುರಿಗೆ ಭೇಟಿ ಹಾಕಿದ್ರು ಅವರು. ಜಂಬಿಗೆ ರುದ್ರಪ್ಪನವ್ರು ಯಾವ್ದೋ ಜಂಬಿ ಹಿಡ್ಕೊಂಡು ವಾಕಿಂಗ್ ಹೋಗ್ತಿದ್ರು. ಅವರು ಮಠಗಳ ಸ್ಥಾಪನೆ ಮಾಡಿದ್ ನೋಡಿದ್ರೆ ನಮ್ಮ ಮಠದ ಮುಂದೆ ಅವ್ರ ಅವ್ರ ಮಠದ ಮುಂದೆ ನನ್ನ ಮಠ ಅಲ್ಲ. ಎಷ್ಟು ಸಂಚಾರ ಮಾಡಿದ್ರು ಅಂದ್ರೆ ಮಹಾಲಿಂಗೇಶ್ವರರು ಅವರ ಆಸೆಗಾಗಿ ಬಂದಿಲ್ಲ. ಬರುವತ್ನಾಗ ಬಂದರು, ಗುಡ್ಡದ ಮೇಲೆ ಚನ್ನಗಿರೇಶ್ವರ ಗುಡಿಯ ಮೇಲೆ ಒಂದು ಕಲ್ಲು ಉರುಳಿ ಬಂತು. ಆ ಕಲ್ಲು ಮೇಲೆ ಕುಂತಿದ್ರು. ಅಲ್ಲಿ ಏಳು ಮಕ್ಕಳ ತಾಯಿ ಹೊಂಡದ, ಆ ಹೊಂಡದಲ್ಲಿ ಇರುವಂಥ ಮೂರು ಎದ್ದು ಬಂದರು. ಪೂಜ್ಯರೇ, ಇದುವರೆಗೆ ಯಾರೂ ನನ್ನ ಜೀವನ ಮಾಡಿಲ್ಲ, ನಾವು ಒಂದು ಆಶೀರ್ವಾದ ಮಾಡಬೇಕು, ಏನಾದ್ರು ಒಂದು ಗುರುತು ಕೊಡ್ಬೇಕಂತ ಹೇಳಿ ಅದು ಏನು ಕೊಟ್ಟರೆ ಉಳಿತೈತೆ ಅಂತ ಹೇಳಿ ಅವರು ವಿಚಾರ ಮಾಡಿ ನೋಡಿದರು. ಆಗೋನು ಅಲ್ಲಿ ಇವತ್ತು ಸದ್ಯಕ್ಕೆ ಹೋಗಿ ನೋಡಿ ಬರ್ರಿ. ಏಳು ಮಕ್ಕಳ ತಾಯಿ ಹೊಂಡಿನೊಳಗೆ ಎದ್ದು ಬಂದ ನಂತರ ಅನೇಕ ಅಂದ್ರೆ ತನ್ನ ಐದು ಜಡೆಗಿನ ಐದು ಇಂಚ್ ಅಡಿ ಎಲ್ಲಿ ತಗ ಇರ್ತದ ಅಲ್ಲಿ ತಗ ಇರ್ತದ, ಎಲ್ಲಿ ಏನು ಕಟ್ಟಾಕತ್ತೆ ಆತ್ಮವಾಗಿ ಹಿಡಿದು ಹೋಗ್ತಾನೆ ಅಂತ ಹೇಳಿ ಸತ್ಯವಾದ ಮಹಾಲಿಂಗೇಶ್ವರ. ಇವತ್ತು ಜಟದ ಮಹಿಮೆ ನೋಡಿದ್ರೆ ನೀವು ಏನು ಎಷ್ಟೇ ಮಂದಿ ಹೆಣ್ಮಕ್ಳು ಬಂದಿರಲ್ಲ. ಮೊನ್ನೆ ನಮ್ಮಲ್ಲಿ ಜಾತ್ರೆ ಮಾಡಿದರು. ಪ್ರತಿಯೊಂದು ವ್ಯವಹಾರ ನನ್ನ ಮೇಲೆ ತದ್ ವಿರುದ್ಧ ಬೇಕಾದಷ್ಟು ಮಾಡಿದರು ನನ್ನ ಮೇಲೆ. ಯಾರ್ಯಾರು ಮಠದಿಂದ ಒಂದೊಂದು ದುಡ್ಡು ತಿಂದರು ಒಂದು ನಯಾ ಪೈಸೆ ಯಾರು ಉಳಿಲಿಲ್ಲ. ನಾನು ತಿಂದು ನಾನು ಉಳಿದಿಲ್ಲ. ನಾನು ನಂದಮರ ಸ್ವಾಮಿನಂತ ತಿಳ್ಕೊಂಡ್ರೆ ದುಡ್ಡು ತಗೊಂಡು ಬದುಕಬೇಕಂತ ಯಾರು ಬಂದಿಲ್ಲ. ಕಣ್ಣು ಮುಚ್ಕೊಂಡು ಹೋಗುದು, ಕಣ್ಣು ಮುಚ್ಕೊಂಡು ಬರುದು. ಶಂಕರ ಸ್ವಾಮಿಗಳು ನೋಡಿ ಬಂದನು ಹೊರತು ನಿಮ್ಮನ್ನು ನೋಡಿ ಬಂದಿಲ್ಲ ಅಂತ. ಶಂಕರ ಸ್ವಾಮಿಗಳ ಮಠಕ್ಕೆ ಎಷ್ಟು ಮಂದಿ ಆದರು? ಮೂರು ನಾಲ್ಕು ಮಂದಿ ಆದರು. ಮೊನ್ನೆ ರಾಂಪುರದಿಂದ ಅಲ್ಲೊಂದು ಕಡೆ ತೇರದಾಳ ಕಡೆ ಅವ್ರಿಗೆ ಏನು ಅಧ್ವಾನ ಹಿಡಿದ್ರು, ಏನು ಮಾಡಿದ್ರು ಹಿರಿಯರನ್ನವರು. ಒಂದು ಖಾನಾವಳಿ ಉದ್ಘಾಟನೆ ಮಾಡಿದಕ್ಕೆ ಒಂದಕ್ಕೆ ನಾಲ್ಕು ಕೊಟ್ಟು ಬರ್ತಾನೆ, ಇವ ಹಿಂಗೈತ್ರಿ ಹಿಂಗೈತೆ ಅಂತ ಹೇಳಿ ಹೋಗ್ತಾನು. ನನ್ನ ಖಾನಾವಳಿ ಬಿಡ್ತಾನು ಅನ್ಕೊಂಡ ನಾನು ಹೇಳಿ ಹೇಳ್ತಾನೆ. ಅವನ ಹೆಸರು ಅಶೋಕ್. ಅಶೋಕ ಸಂಘ ಯಾವ್ದ್ರ ಮೇಲೆ ಐತಿ? ವಿಧಾನಸೌಧದ ಮೇಲೆ ಐತಿ. ಮೂರು ಸಿಂಹ ನಾಲ್ಕು ಸಿಂಹ ಅದಾವ. ಅಶೋಕ ಚಕ್ರ ಅಂದ್ರೆ ಮ್ಯಾಲ ಜೆಂಡಾದ ಮೇಲೆ ಅವನ ಅದಾನ ಅಶೋಕ್ ಅಂತ ಹೇಳಿ. ಹಂಗಾಗಿ ನೀವೆಲ್ಲರನ್ನ ನೋಡಿ ನನಗೊಂದು ಆಶ್ಚರ್ಯ ಅನಿಸ್ತೈತಿ. ಇಂಚಿಗೇರಿ ಮಠ ಬೇರೆ ಅಲ್ಲ, ಯಾವ ಮಠಗಳು ಬೇರೆ ಅಲ್ಲ. ಅವ್ರವ್ರ ಮಠಗಳು ಅವ್ರವ್ರ ವಿಶ್ವಾಸ ಅವ್ರ ನಂಬಿಕೆ. ಇಷ್ಟು ಶ್ರದ್ಧಾ ಇಟ್ಟುಕೊಂಡು ಮಹಾಲಿಂಗೇಶ್ವರ ಮಠಕ್ಕೆ ಬಂದ್ಮೇಲೆ ನಾನು ಆಮಂತ್ರಣ ಕೊಡೋ ಅವಶ್ಯನೂ ಇಲ್ಲ. ಕರೆಯದೇ ಬರುವನು ಬರಗಾಲೇ ತರುವನು. ನಾನು ಯಾವುದಕ್ಕೂ ಬರೋ ಸ್ವಾಮಿ ಅಲ್ಲ, ನಾನು ಕರೆದರೂ ಬರೋ ಬಗ್ಗೆನೂ ಅಲ್ಲ. ಸರ್ಕಾರ ಸ್ವಾಮಿ ಇದ್ದಂಗೆ ನಾನು. ತಪ್ಪು ತಪ್ಪು ತಿಳ್ಕೊಂಡ್ರೆ ಏನೂ ಗೊತ್ತಿಲ್ಲ. ಅಲ್ಲಿ ರನ್ ಫ್ಯಾಕ್ಟ್ರಿ ಐತಿ. ಒಂದ ಮಾತು ಹೇಳಿ, ಜಗತ್ತಿನಾಗ ಏನು ಹೊತ್ಕೊಂಡು ಹೋದ್ರು ನೀವು ಐದು ವರ್ಷ ಬ್ಯಾಡದನ್ನು ಆಟೋಮೆಟಿಕ್ಲಿ ನಡಗಾಪ್ ಚಲೋ ಹೋಗಿ. ಇದನ್ನು ಜಟ ಹಿಡಿದ ಹೇಳಿ ನಾನು. ಜಟ ನೀವು ಆಶ್ರಮದಾಗ ನೋಡಿರ್ಬೋದು. ಇದು ಮಹಾಲಿಂಗೇಶ್ವರ ಜಟ ಅಂದ್ರೆ ದಸರಾ ಗುಣಗಾನ ಮಾಡಕ್ ಬಂದಿಲ್ಲ. ಮಹಾಲಿಂಗೇಶ್ವರ ಜಡಿ ಐದು ಜಡಿ ಬಿಟ್ಟದವ್ರು ಹೆಂಗೆ ಬೆಳೀತೈತಂದ್ರೆ ಎಲ್ಲೊಂದು ಗುಡದಾಗ ಜಡಿ ಬಿಟ್ಟಿರ್ತಾರೆ, ಈಗ ಕತ್ತರ್ಸಾಕತ್ತಾರ ಅವರು. ಇದು ಏನಾರ ಅಕಸ್ಮಾತ್ ಏನಾರ ಇಲ್ಲಿ ಬೆಳೆದು ಕಟ್ಟಾಕತ್ತೆ ಅಂದ್ರೆ ಹಾವಾಗಿ ಹರಿದು ಹೋಗ್ತಾನೆ ಅಂತ ಹೇಳಿ. ಹನುಮಾನ್ ವಿಶ್ವಾನುಮಾನ್ ವಿಷ್ಣುಹನುಮಾನ್ ದುರಾನುಮಾನ್ ದ್ವಲಿಂಗಾನುಮಾನ್ ಭವಾನುಮಾನ್ ಭವಲಿಂಗಾನುಮಾನ್ ಆತ್ಮಾನುಮಾನ್ ಆದಲಿಂಗಾನುಮಾನ್ ಪರಮಾನುಮಾನ್ ಧರ್ಮಾನುಮಾನ್ ಆಚಾರಲಿಂಗಾನುಮಾನ್ ಗುರುಲಿಂಗಾನುಮಾನ್ ಪ್ರಧಾನಲಿಂಗಾನುಮಾನ್ ಅಂತಲಿಂಗಾನುಮಾನ್ ಯಾಮಲಿಂಗಾನುಮಾನ್ ಭಾವಲಿಂಗಾನುಮಾನ್.
Malingeshwar Maharaj ನವೆಂಬರ್ ಹದಿನೇಳನೇ ತಾರೀಕ ಅವ್ರು ಎಷ್ಟು ಕರುಣೆ ಐತಿ, ಎಷ್ಟು ದಯಾಸಾಗರದಾರು, ಎಷ್ಟು ಮಾತೃ ಹೃದಯ ಐತಪ್ಪ ಅಂತಂದ್ರ ನಾವು ಬರುವವರೆಗೂ ಮೂರು ತಕ ಇರುತ್ತೆ ಅವ್ರು ಪ್ರಸಾದ.
ಇಲ್ಲಿ ಬಂದು ನಮಗೆಲ್ಲರಿಗೂ ದರ್ಶನ ಕೊಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಈ ಜನ್ಮೋತ್ಸವ ಹುಟ್ಟಿ ಇವತ್ತಿಗೆ ಅರವತ್ತೈದನೇ ಜನ್ಮೋತ್ಸವ. ಹುಟ್ಟಿದ್ದು ಮಹಾಲಿಂಗಪುರ, ಬೆಳೆದಿದ್ದು ಶಿಕ್ಷಣ, ಅವರ ಪೀಠಾಧ್ಯಕ್ಷರಾಗಿ.
ಇವತ್ತಿನ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ.